ಹಲೋ, ಹಾ ಹೇಳಪ್ಪ, ಕಾರ್ಯಕ್ರಮ ಐತಿ? ಹಾ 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 ಬರ್ತೇನ್ ತಗೋ, ಬರ್ತೇನ್ ತಗೋ, ಹೇಳ. ಹಾ
ನಿಮ್ಮಲ್ಲೊಂದ್ ಇಲ್ಲ ಅಂದ್ರು ಸೌಕರ್ಯ. ಸೌಕರ ನಡ್ರಿ, ಪಂಚಾಯತ್ ಕಟ್ಟಿ ಕಡೆ ಹೋಗ್ರಿ.
ನೆನಪ್ ಮಾಡಿ ಭಾರಿ ಮಾಡಿದೆ. ಅಂದಂಗ ನೀ ಯಾರತಮ್ಮ?
ಓ ಸೌಕರ, ನಿಮ್ಮ ಆಳ ಮನುಷ್ಯ ಅದೇನ್ರಿ ನಾ.
ಛ ಛ ಛ ಛ ಛ ಛ, ಗೊತ್ತಾಗಿತ್ ನನಗ ನೀ ಬಾವ ನನ್ನ ಆಳ ಮನುಷ್ಯನೇ ಇದೆ ಅಂತ. ಆದ್ರೂ ಸ್ವಲ್ಪ ಅರು ಮರವಲ್ಲ, ಹಿಂಗಾಗಿ ಗೊತ್ತಾಗ್ಲಿಲ್ಲ.
ಸೌಕರ ನಡ್ರಿ ಹೋಗ್ರಿ.
ನಡಿ ಹೋಗು ನಡಿ. ಅಂದಂಗ ತಮ್ಮ ಈಗ ಯಾಕಡೆ ಹೋದು?
ಸೌಕರ ನಾ ಹೇಳಾಕ್ರಿ ಸೌಕರ.
ಆ ನ್ಯಾಯ ನೀ ಯಾರಿಗ ಹೇಳ್ತು?
ಸೌಕರ ನಿಮ್ಮ ಆಳ ಮನುಷ್ಯ ಇದೇನ್ರಿ ನಾ, ನೀವ್ ಹೇಳ್ತೀರಿ.
ಓ ಹಿಂಗ ಸೋಮ ಕೇಳಿನೋ ಮಾರಾಯ, ಹೊಡಿ ನಡಿ ಹೋಗುನ್, ಗೊತ್ತ ನಾನೇ ಸೌಕರ್ಯದ, ನಡಿ ಹೊಡಿ.
ಹೇಳ ಇವನಿಗ ಮತ್ ತಿತ್ತ ನೋಡಿ ಹೇಳ್ತೀನ ಏನ.
ನೀ ಬಾ ಬಟ್ ಮಾಡ ಮತ್ತೆ ಬಿಡು.
ಸುಮ್ಮಿನ ಸಣ್ಣವಿದ್ದೆ ಬಿಡ್ಲತ್ತಿದಿನ.
ನನ್ನ ಆಸ್ತಿ ಅಟ್ಟು ಅಟ್ಟು ಕುಡುದ್ ನಿಮ್ಮ ಕಟ್ಲಿ ಬಾ ಮಾತಾಡಿದ್ರೆ.
ಏಯ್ ಏಯ್
ಆಸ್ತಿಯಕ 1 ಎಕರೆ ನಾ ತಗೊಂಡಿದ್ದ, ಅರ್ಧ ಎಕರೆ ನಿನಗ.
ಯಾನು
ಇಬ್ರೇ ನ್ಯಾಯ ಬೇಕಿಲ್ಲ? ನ್ಯಾಯ ಬೇಕಿಲ್ಲ ಇಬ್ರಿಗೆ?
ಇವನಿಗೆ ಹೇಳು, ಇವನಿಗೆ ಹೇಳು.
ಇಬ್ರೇ ನ್ಯಾಯ ಬೇಕಿಲ್ಲ?
ಏ ನ್ಯಾಯ ನೀ ಕುಡಿಸ್ತಿ ನ್ಯಾಯ?
ಹಾ ಕೊಡ್ತಾರೆ, ಅಲ್ಲಿ ಸೌಕರ್ಯ ಕೊಡ್ತಾರೆ, ಅಲ್ಲಿ ಹೋಗಿ ನೋಡ್ರಿ.
ಆ ಸಾವ್ಕಾರ ಅದು ಗೊತ್ತಿಲ್ಲ ನನಗ, ನಾ ದೊಡ್ಡವಿದ್ದ, ನನಗ 1 ಎಕರೆ ಹೊಲ ಬೇಕು.
ಅಲ್ಲಿ ಸೌಕರ್ಯ ಮಾಡ್ತಾನ, ಬರೀ ಸೌಕರ್ಯ ಮಾಡ್ತಾನ.
ಯಾನು ಇಬ್ರು ಸಾಮಾನ್ಯ ಬೇಕು ನೀ ಹೆಚ್ಚಿಗೆ.
ತಮ್ಮ ತಿಳಿ ನೋಡಂಗಿಲ್ಲ, ಕಡದು ದೇವ್ರ ಎಕರೆ ನಾನೇ ತೊತ್ತೀನಿ ಮತ್ತೆ ಹೇಳ್ತೀನಿ.
ಬಿಡ್ರಿ ನಡ್ರಿ, ನಡ್ರಿ, ಸೌಕರ್ಯ ತಗೊಂಡ್ರಿ.
ನಡಿ ಎಲ್ಲಿ ನೋಡೋಣ ಸಾವ್ಕಾರ, ನಡಿ ನೋಡು.
ಸೌಕರ್ಯ ತಗೊಂಡ್ರಿ ಮಾಡ್ತಾರೆ ಎಲ್ಲ ಸೌಕರ್ಯ ಬಗ್ಗೆ ನಡ್ರಿ ನಡ್ರಿ ಮುಂದೆ.
ಏ ಕರೆಪ್ಪ ಯಾವಾಗ ಬರ್ತಾವ ನಿಮ್ ಸಾವ್ಕಾರ? ಏನ ಸಾವ್ಕಾರ ಬರ್ತಾವ ಅಂತ ಹೇಳಿ ಸುಮ್ಮನೆ ಕುಣ್ಸಿದಲ್ಲ ನಮಗ.
ಏ ತರ ವೇಟ್ ಹರ್ಕೋತಿದ್ವು ಬರ್ತಾನ ತರಿ ಸೌಕರ್ಯ ಕಟ್ ಮೇಲೆ ತಿರ್ಸಟವು.
ತಿರ್ಸಟ್ಟಿದ್ದ ಈ ಕಡೆ ಕರ್ಕೊಂಡ್ ಬಂದಿದ್ಯೋ ಗೊರಿಲ್ಲ.
ಏ ಗೋಲ್ ಚಿಪಾಟಿ ಕುಂಡ ಹಾಕಲಿ ತನಿಗೆ ಸುಮ್ ಕುಂಡ್ರಲ್ಲ.
ಏ ನೀವೇ ಕಚ್ಚಾಡತ್ತೀರ, ನಮ್ ನ್ಯಾಯ ಹೇಳ್ತೀರ ಮತ್ತೇನ್ ಸುಮ್ಮನೆ ಮೊದಲು.
ಸೌಕರ್ಯ ಬರ್ತಾನ ತಡ್ರಿಲ್ಲ ಮತ್ತ.
ಆಯ್ತು ಕರ್ಸೋ ಮೊದಲು.
ಸೌಕರ ಮತ್ ನೋಡ್ರಿ ಪಂಚಾಯತಿ ಕಟ್ಟಿ
ಹಾ
ನಡಿ.
ನಡಿ.
ನಡಿತಮ್ಮ.
ಬರ್ರಿ ಸೌಕರ, ಮಂದಿ ಬಂದದ್ರಿ ಸೌಕರ.
ಹೋನು ನಡಿ.
ನಡ್ರಿ
ಬಂದಾರ್ಲೋ.
ಸೌಕರ, ಬಂದಾರಿ ಸೌಕರ, ಬರ್ರಿ ನೀವು ಬರ್ರಿ.
ನಡಿ ನಡಿ ನಡಿ. ನಿಂದ್ರು ನಿಂದ್ರು.
ಹಾ ಹೇಳ್ರಿ ತಮ್ಮ, ಯಾಣ ನಿಮ್ಮದು?
ಸಾವ್ಕಾರ, ಇವ್ರೇ ಸಾವ್ಕಾರ.
ಯಾಕೆ ಹೋತಮ್ಮ ಮ್ಯಾ ಬಂದು ಕೂತಿದಿ ಇಲ್ಲಿ ಬಂದು
ಅಜ್ಜರ ವರ್ಷನ್ರಿ ಸೌಕರ.
ಹಿಂಗ?
ಕುಂಡ್ರಿ ಸೌಕರ.
ಏಯ್ ಗಪ್ ಗಪ್ ಕುಂಡ್ರು, ಅವಾಜ್ ಯಾರು ಮಾಡೋದಿಲ್ಲ. ಒಂದ್ ಫೋನ್ ಹಸ್ತ. ಹಲೋ, ಯಾರ್ರಿ? ನೀವು ಮಾಡ್ರಿ ಕಾಲ್? ನಾ ಮಾಡೀನ್ರಿ.
ಸೌಕರ ನೀವೇ ಹಚ್ಚಿರಿ ಕಾಲ.
ಯಾರೋ ಹೆಣ್ಮಕ್ಳು ಮಾತಾಡತ್ತಾರು. ಹಾ ಹಾ, ನಾನ ಮಾಡೀನಿ ಹೇಳ್ರಿ. ನನ್ ಹೆಂಡ್ತೆ ಹೊಗ್ಗೋ ನವನ್ನ ಬ್ಯಾರೆ ಯಾರು ಹೆಂಡ್ತೈತಿ ಇರ್ಲಿ, ಆರಾಮಲ್ಲ? ಹಾ ಹಾ ಹಾ, ಸಂಜೆ ಬಸ್ಸಿಗೆ ಬಾ, ತಾರ್ ಕಳಿಸ್ತೀನಿ ಬಸ್ ಸ್ಟ್ಯಾಂಡಿಗೆ ಬಾ, ಆರಾಮ್ಸೆ ಬಾ, ಇಡ್ಲಿ. ನನ್ ಹೆಂಡ್ತಿ ಅದಳು, ನವನ್ನ ಮತ್ ಬ್ಯಾರೆ ಯಾರು ಕಾಲ್ ಮಾಡ್ರ ತಿಳ್ಕೊಂಡಿದ್ದ. ಇವ್ರ ಯಾರು ಎಲ್ಲ?
ಇವ್ರ ಯಾರು ನನಗೂ ಗೊತ್ತಿಲ್ಲ ಸೌಕರ, ಯಾನು ಜಗಳ ಐತಿ, ಯಾನು ಬಂದಾರ ನೋಡ್ರಿ, ನಾ ಕೇಳಕ್ರಿ.
ಏನಪ್ಪಾ ಕರಿ ಬೋಂಡ, ವಾರ ನಾಲ್ಕ್ ನಾಲ್ಕು ಮದ್ನಿ ತಗೊಂಡೇ ಬರ್ತಿಲ್ಲ. ಇವ್ರ ಯಾರು ತುಡುಗ್ರ ಇದ್ದಂಗಾರಲ್ಲ, ಮೊದಲೇ ತುಡುಗ ಹಾವಳಿ ನಡದ, ಯಾರಿಗ್ ಕರ್ಕೊಂಡ್ ಬಂದಿ ಇವ್ರಿಗೆ?
ನನಗೇನು ಗೊತ್ತಿಲ್ರಿ ಸಾವ್ಕಾರ, ಇವ್ರಿಬ್ರು ಅಣ್ಣ ತಮ್ಮ ಅದಾರಿ. ಅಲ್ಲಿ ಹಾದಿನ ಕಚ್ಚಲತ್ತೀರಿ, ನಿಮ್ಮಂತೆ ತಂದೇನ್ರಿ. ಇವ್ರ ಸಮಸ್ಯೆನ ಬಗೆಸ್ರಿ ಸ್ವಲ್ಪ.
ಓ ಹೋ ಹೋ ಹೋ, ಇಬ್ರು ಅಣ್ಣ ತಮ್ಮ ಬಡದಾಡ್ ಬಂದಿರಿ. ಹಾ ಹಾ ಹಾ, ಅಂದಂಗ ಇವ ಯಾರು?
ಸೌಕರ ನೀ ಮನಿ ಕೆಲ್ಸದವ್ರಿ ಸೌಕರ, ಮರಿತೀರ ಮತ್ತ?
ಹಾ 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 ಹಾ, ಮನಿ ಕೆಲಸ ಅನ್ನಿ. ಹಾ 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 ಹ್ಮ್ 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 ನೀವಿಬ್ರು ಅಣ್ಣ ತಮ್ಮ ಬಡದಾಡ್ ಬಂದಿರಿ. ಏನಪ್ಪಾ ನಿಮ್ ತಕ್ರಾರ ಹೇಳ್ರಿ.
ನೋಡ್ರಿ ಸಾವ್ಕಾರ, ನಾವಿಬ್ರು ಅಣ್ಣ ತಮ್ಮ ರೀ. ನಮ್ಮ ಅಪ್ಪಗ ಇಬ್ರು ಹೆಂಡ್ತಿರಿ. ನಾ ದೊಡ್ಡಕ್ಕಿ ಮಗ ರೀ, ಇವ ಸಣ್ಣಕ್ಕಿ ಮಗ ರೀ. ನಮ್ಮ ಅಪ್ಪಂದು 1.5 ಎಕರೆ ಹೊಲ ಐತ್ರಿ. ಅದ್ರಾಗ ನಾ ದೊಡ್ಡವದಿನ, ನಾ 1 ಎಕರೆ ತಗೊಂಡ್ ಇವನಿಗೆ ಅರ್ಧ ಎಕರೆ ಕೊಡ್ತೇನೆ ಅಂತ ಇವ ಜಗಳ ಮಾಡಕ್ ಬರತ್ತಾನ.
ಹಂಗ ಆತರ ಸಾವ್ಕಾರ, ನಾ ಸಾಲಿ ಹೋಗ್ತೇನ್ರಿ. ನಾನು 1 ಎಕರೆ ಹೊಲ ಬೇಕೇ ಬೇಕು. ನನಗೆ 1 ಎಕರೆ ಹೊಲ ಬೇಕು.
ಇದು ಮಾಡ್ ದೊಡ್ಡವಿದೆ ನಾ ಇಲ್ಲಿ, ನನಗ 1 ಎಕರೆ ಬೇಕು ಸಾವ್ಕಾರ. ನೀವು ನ್ಯಾಯ ಬಗೆಹರಿಸ್ತೀರ ಇಲ್ಲ ನೀವು?
ನೀವ್ ಹೇಳ್ರಿ.
ಏ ಒಟ್ಟ ಬಾಯಿ ಮಾಡೋದಿಲ್ಲ ಇಲ್ಲಿ. ಲೆಕ್ಕದ್ಲೆ ನೋಡಿದ್ರ ನೀ ದೊಡ್ಡಕ್ಕಿ ಮಗ, ನೀ ಸಣ್ಣಕ್ಕಿ ಮಗ ಎಂತಮ್ಮ?
ಸೌಕಾರ, ನಾ ದೊಡ್ಡಕ್ಕಿ ಮಗ ರೀ, ಇವ್ ಸಣ್ಣಕ್ಕಿ ಮಗ ರೀ.
ಓ ಹೋ ಹೋ ಹೋ, ಹಿಂಗಾತೇನಿದು? ಅಂದ್ರ ಒಂದ್ ಲೆಕ್ಕಿಲೆ ನೋಡಿದ್ರ ನೀ ಸಣ್ಣಕ್ಕಿ ಮಗ, ನೀ ದೊಡ್ಡಕ್ಕಿ ಮಗ. ಅಂದ್ರ ನಿಮ್ಮವ್ವ ದೊಡ್ಡಕ್ಕಿ, ನಿಮ್ಮವ್ವ ಸಣ್ಣಕ್ಕಿ. ಅಂದಂಗ ಇವನೇ ಅಂತಮ್ಮ ನಿಮ್ಮಪ್ಪ?
ಏ ಮಾರಾಯ, ನಿನ್ನ ಮನಿ ಕೆಲಸ ಹೋ ಮಾರಾಯ.
ಓಹೋ ಹೋ, ನೀ ಕೆಲಸದವಿದ್ದೇನು? ನೋಡ್ದಿ ತಮ್ಮ, ಏನ್ ಕಾಲದೊಳಗ ಒಬ್ರಿಗೆ ಸಂಭಾಳ್ಸೋದಾಗುದಿಲ್ಲ, ಇವ್ರಪ್ಪ ಇಬ್ರಿಗೆ ಮದ್ವಿ ಮಾಡ್ಕೊಂಡನಂತ. ಒಂದೇ ನಿಮಿಷ. ಹಲೋ ರೀ. ಹಾ ಹೇಳಪ್ಪ. ಹಾ ಬರ್ತೇನ್ ಬರ್ತೇನ್ ಬರ್ತೇನ್. ಮೊನ್ನೆ ಆಗಿರ್ಕಿಲ್ಲ ನಿನ್ ಮದ್ವಿ? ಹಾ ಹಾ ಹಾ, ದೊಡ್ಡ ಮಗಂದ ಆಗೈತೇನ್ರಿ? ಮತ್ತ ಸ್ವಾಮಾರ ಯಾರ್ದ ಐತ್ ಮದ್ವಿ? ಸಣ್ಣ ಮಗಂದೇನ್ರಿ? ಹಾ ಹಾ ಆಯ್ತು, ಬರ್ತೇನ್ ತಗೋರಿ, ಬರ್ತೇನ್ರಿ. ಏ ನೆನಪು ಅಂದ್ರ ನೆನಪು ರೀ ನನಗ. ಆಯ್ತ್ ಆಯ್ತ್ ಆಯ್ತು, ಬರ್ತೀನಿ ನೋಡ್ರಿ. ಹಾ ಹ್ಮ್ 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 ಸೋಮವಾರ ದಿವ್ಸ ನಿಮ್ಮ ಅಪ್ಪನ ಮದ್ವೆ ಐತಿ.
ಸೌಕಾರ, ಸೋಮವಾರ ದಿವಸ ನಿಮ್ಗೆ ಯಾರ್ ಫೋನ್ ಬಂದಿತ್ತಲ್ಲ ಅವ್ರ ಅಪ್ಪನ್ ಮದ್ವೆ ಐತ್ರಿ. ನಮ್ಮ ಅಪ್ಪಂದ ಆಲ್ರೆಡಿ ಮದ್ವೆ ಆಗೈತ್ರಿ. ನಾವ್ ಇಬ್ರು ಮಕ್ಳ ಅದೀವಿ. ನಿಮ್ಗೆ ಏನ್ ತಿಳಿತೈತಿ ರೀ?
ಓಹೋ ಹಿಂಗಾತೇನ ಇದು? ಅಂದ್ರ ಸೋಮವಾರ ಇವ್ರ ಮದ್ವೆ ಐತಿ, ನಿಮ್ಮ ಅಪ್ಪನ ಮದ್ವಿ ಮೊದ್ಲೇ ಆಗೈತಿ. ನೀ ದೊಡ್ಡಕ್ಕಿ ಮಗ, ನೀ ಸಣ್ಣಕ್ಕಿ ಮಗ. ಅಂದಂಗ ಇವ ಯಾರ ಮಗ?
ನಮ್ಮ ಓನ್ ಮಗ ನಾನೇ ಅದೇನ್ರಿ, ಅವ್ರಿಗೆ ನನಗ ಏನ್ ಸಂಬಂಧ ಇಲ್ರಿ ಸಾವ್ಕಾರ. ನಿಮ್ ಮನಿ ಕೆಲಸ ಅದೇನ್ರಿ ನಾ.
ಹಂಗ್ಯಾಕ್ ಮಾಡ್ತೀವಪ್ಪ, ಸಿಟಕ್ ಪಿಟಕ್ ಮಾಡ್ಬೇಡ, ಸ್ವಲ್ಪ ಅರು ಮರುವಲ್ಲ, ಹಿಂಗಾಗಿ ನಿಮ್ ಮನಿ ಕೆಲಸ ಅನ್ನಿ. ಹಾ ಹಾ, ಓ ಹೋ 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 ಹೋ.
ಹ್ಞೂ ರೀ.
ನಾ ಹೇಳುದೇನಪ್ಪಾ ಅಂದ್ರ ನೋಡ್ರಿ ತಮ್ಗಳ, ಇದೆಲ್ಲಾ ತಪ್ಪ ನಿಮ್ಮ ಅಪ್ಪಂದು. ಇಲ್ಲಿ ಒಂದೊಂದರ ಗಿಡ ಅಲ್ಲತ್ತವ, ನಿಮ್ಮ ಅಪ್ಪ ಎರಡೆರಡ್ ಮದ್ವಿ ಮಾಡ್ಕೊಳಣ, ಇದು ಒಂದೇ ತಪ್ಪ. ಇನ್ನ ಒಂದೇನಂದ್ರ ಹೊಲ ಮಾಡೋದೇ 1.5 ಎಕರೆ ಮಾಡ್ಯಾನ. 2 ಎಕರೆ ಮಾಡಿದ್ರ ಇಬ್ರಿಗೆ ಒಂದೊಂದ್ ಎಕರೆ ಬರ್ತಿತ್ತು. 1.5 ಎಕರೆ ಮಾಡಿ ಇದೊಂದ್ ರಾಡಿ ಹಿಡ್ಸ್ಯಾನ. ಇನ್ ನೀವೇನ್ ಮಾಡ್ರಿ ನಮ್ಗ ಒಂದೇ ನಿಮಿಷ. ಹಲೋ, ಯಾರು? ಹಾ ಹಾ, ನಮ್ ಹೊಲ್ದನ್ ಮನುಷ್ಯ. ಹೇಳು. ಎಮ್ಗಳು ಹೊಡೆಯರ್ಲತ್ತವ? ಎರಡು ಎಮ್ಗಳು ಯಾರನ್ನಾರ ಕರೆಸಿ ಕಟ್ಟವು ಎಮ್ಗಳು ಗಿಡಕ್ಕೆ ಎಲ್ರಿ ಒಯ್ದು ಬಡದಾಡ್ ಸತ್ಗಿತ್ತಿವು. ಹಾ ಹಾ, ಅವಕ್ಕಿಟ್ ಕಟ್ಟು. ಹಾ ಇಡ್ಲಿ. ಹಾ ಹಾ, ಅಂದ್ರ ನಿಮ್ಮ ಅಪ್ಪನು 2 ಎಮ್ಗಳು ಈಗ. ಏ
ಏ ಸಾವ್ಕಾರ, ನಮ್ಮ ಅಪ್ಪ ಇಬ್ರ ಎಮ್ಗಳಲ್ಲೋ ನೀನ ಇಬ್ರ ಹೆಂಡ್ರು. ನಾ ಸಣ್ಣಕ್ಕಿ ಮಗ, ಇವ ದೊಡ್ಡಕ್ಕಿ ಮಗ. ನಮ್ಮ ಅಪ್ಪಗ ಇರೋದು 1.5 ಎಕರೆ ಆಸ್ತಿ ಐತಿ, ಹತ್ರ ನಾನು 1 ಎಕರೆ ಬೇಕೇ ಬೇಕು. ನೀನ್ ನ್ಯಾಯ ಬಗೆಹರಿಸ್ತೇನೆ, ನಮ್ಮ ಮತ್ತವ್ರ ಕಡೆ ತಗೋಣ.
ಸಿಟ್ಟು ಮಾಡ್ಕೋಬೇಡ ತಮ್ಮ, ಹಂಗೇನ್ ಪ್ರಾಬ್ಲಮ್ ಇಲ್ಲ ನನಗ. ಸ್ವಲ್ಪ ಅರು ಮರು ಐತೆ ಅಷ್ಟೇ, ಅದ್ರ ಬಿಟ್ರೆ ಏನೂ ತೊಂದ್ರೆ ಇಲ್ಲ. ಇಡೀ ಸುತ್ತಮುತ್ತ ಹಳ್ಳ್ಯಾಗೆ ನನಗ್ ನ್ಯಾಯ ಹೇಳೋ ಯಾರೂ ಸಿಗಲ್ಲ ನಿಮಗ. ನನ್ನ ರೆಕಾರ್ಡ್ ಏನೋ ನೀವು ಕೇಳಿಲ್ಲ.
ಸಾವ್ಕಾರ, ನಿಮ್ ಮನಿ ಕೆಲಸದವ್ರಿ ಸಾವ್ಕಾರ.
ಹಾ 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 ಅಟ್ಟು ಏನ್ ಅರ್ಮರು ಇಲ್ಲ ಓಪ ಗಪ್ಪು. ನೋಡ್ತಮ್ಮ, ಇದು ನ್ಯಾಯ ಒಂದ್ ಸ್ವಲ್ಪ ತಿಡ್ಡೈತಿ. ಇದಕ್ ಒಂದ್ ಏನ್ ಉಪಾಯ ಅಂದ್ರ, ಇದಕ್ಕ ನಿಮ್ಮಪ್ಪ ಮೊದಲೇ ಒಂದ್ ತಪ್ಪು ಮಾಡ್ಯಾನ, ಇಬ್ರು ಹೆಂಡ್ರ ಮಾಡ್ಕೊಂಡು ದೊಡ್ಡ ತಪ್ಪು ಮಾಡ್ಯಾನ ನಿಮ್ಮಪ್ಪ. ಏನ್ ಉಪಾಯ ಅಂದ್ರ, ಈ ತಿಂಗಳನಾಗ ಎಲ್ರ ಒಂದ್ ಹೆಣ್ಣು ನೋಡ್ರಿ, ನಿಮ್ಮ ಅಪ್ಪನ ಮದ್ವಿ ಮಾಡ್ರಿ. ಅವ ಒಂದ್ ವರ್ಷನಾಗ ಹಡಿತಾನ, ಅವ ಹಡ್ಯಾನ, ನಿನಗ ಅರ್ಧ ಎಕರೆ, ನಿನಗ ಅರ್ಧ ಎಕರೆ, ಆ ಹುಡುಗ ಅರ್ಧ ಎಕರೆ. ಒಂದ ನಿಮಿಷ. ಹಲೋ ರೀ. ಹಾ ಆರಾಮದೇನ್ರಿ, ನೀವ್ ಆರಾಮಲ್ರಿ? ಹಾ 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 ಅದ ಆರಾಮರು ಒಂದ್ ಸ್ವಲ್ಪ ಐತ್ರಿ, ಅಷ್ಟೊಂದೇನ್ ಇಲ್ರಿ. ಹಾ ಹಾ ಹೇಳ್ರಿ ಹೇಳ್ರಿ, ಏನ್ ಸಮಸ್ಯೆ ರೀ? ಹಾ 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 ಅದು ಪೈಖಾನೆ ರೀ. ಹಾ ಹಂಗ ಒಂದ್ ಸ್ವಲ್ಪ ಬಸ್ ಸ್ಟ್ಯಾಂಡ್ ಬಲ್ಲಿ ಐತಿಲ್ರಿ, ಹಿಂಗಾಗಿ ಬ್ಲಾಕ್ ಆಗೈತ್ರಿ. ಬಜಿ ಪಜಿ ತಿಂದು ಮಂದಿ ಎಲ್ಲಾ ಹಿಂಗಾಗಿ ಎಲ್ಲಾ ಬ್ಲಾಕ್ ಆಗೈತ್ರಿ ಅದು. ಹಾ ಹಾ ಮಾಡ್ಸುನ್ ಮಾಡ್ಸುನ್ ತಗೋರಿ. ಅದ ಓಣ್ಯಾಗಿನ್ ಪೈಖಾನೆ ಏನೈತ್ರಿ, ಸೂಕ್ಷ್ಮ ಮಂದಿ ಹೋಗ್ತಾರ್ರಿ, ಹಿಂಗಾಗಿ ಅದ ಒಂದ್ ಸ್ವಲ್ಪ ಚಲೋ ಐತ್ರಿ. ಈಗ ಏನ್ ಮಾಡೋನ್ರಿ, ನಾ ಪಂಚಾಯತ್ ಎಲೆಕ್ಷನ್ ಗೆದ್ದೇನ್ರಿ. ಈಗ ಅದು ಬಸ್ ಸ್ಟ್ಯಾಂಡ್ ಅನ್ ಪೈಖಾನೆ ಏನದ, ದೊಡ್ಡ ಪೈಖಾನೆ ಕೆಡವಿ ಕಟ್ಟುನ್ರಿ. ಈ ಸಣ್ಣ ಪೈಖಾನಿ ಏನದ ಓಣ್ಯಾಂದು ಸುಣ್ಣ ಬಣ್ಣ ಹೊಡೆದ್ ಒರೆಸಿ ಕಟ್ರಿ ಅಂತ ಹೇಳ್ಬಿಡುನ್ರಿ. ಹಾ ರೀ. ಹಾ ಹಾ ಆಯ್ತ್ರಿ, ನಮಸ್ಕಾರ ರೀ. ಹಾ ಹಾ ಇಲ್ರಿ. ಹಾ ನೀ ಸಣ್ಣ ಪೈಖಾನಿ ಮಗ, ನೀ ದೊಡ್ಡ ಪೈಖಾನಿ ಮಗ.
ಅವನ್ ಹರ
ಏ ಬಿಡ್ರು, ಏ
ಅವನ 5 ನಿಮಿಷಕ್ಕೊಮ್ಮೆ ಅಪ್ಪಗ ಅವು ಅನ್ನೋದು ಎಮ್ಮಿ ಕರಗಿ.
ಅವನ ನಮ್ಮ ಅವ್ಗ ಎಮ್ಮೆ ಐತಿ, ಪೈಖಾನ್ ಐತಿ, ನಿಮ್ ಮನಿ ಆಳ ಮನುಷ್ಯಾಗ ನಮ್ಮ ಅಪ್ಪ ಐತಿ. ಮೊದಲ್ ದವಾಖಾನ್ ತೋರ್ಸೋ, ಹುಸುಳಿ ಮಗನ ದವಾಖಾನ್ ತೋರ್ಸೋ.
ಅಲ್ಲೋ 5 ನಿಮಿಷಕ್ಕೊಮ್ಮೆ ನಿನ್ ಬ್ಯಾಟ್ರಿ ಹಾರ್ತದ ಅಂತಂದ್ರ ಮತ್ತೊಬ್ರ ನ್ಯಾಯ ನೀ ಮನ್ ಮಾಡ್ತಿ.
ನಿಮ್ಮ ಅಪ್ಪ ಇವ ಏನ್ರಿ?
ನೀನ್ ಅಂತಕ್ ನಾಯಕ್ ಕರ್ಕೊಂಡ್ ಬಂದ್ರೆ ನಾನು ಬಾಳ್ ದೊಡ್ಡ ತಪ್ಪು. ನಾನ್ ನಿನ್ ಕಿಮ್ಮತ್ ನನ್ ಕಿಮ್ಮತ್ ಹೇಳ್ತೀನಿ.
ಇರ್ಲಿ ಬಿಡ್ರ.
ನನ್ನಂಗ್ ನ್ಯಾಯ ಹೇಳೋರ್ ಯಾರು ಸಿಗಲ್ಲ ಹೋ ನಿಮಗ. ಹೋರಿ ಹೋರಿ ಹೋರಿ, ನನ್ನಂಗ್ ನ್ಯಾಯ ಹೇಳೋ ನಿಮಗೆ ಈ ಜಗತ್ತಿನೊಳಗೆ ಎಲ್ಲಿ ಸಿಗೋದಿಲ್ಲ. ನೀ ಯಾರ್ತಮ್ಮ?
ಅಂದಂಗ ನಿಂದ ಭಾಳ ಐತಿ, ನಿನಗೇನು ಉಳ್ಸಂಗಿಲ್ಲ ನಿನಗ.